ಹಲೋ ವೀಕ್ಷಕರೇ, welcome to Sarasu vlogs. Varamahalakshmi ಹಬ್ಬ ಬಂದರೆ ಸಾಕು, ಹೆಣ್ಮಕ್ಳಿಗೆ ಸಡಗರವೋ ಸಡಗರ. ಬೆಳಗ್ಗೆಯಿಂದ ದೇವಿ ಪೂಜೆ ಎಲ್ಲ ಮಾಡಿರ್ತಾರೆ. ಸಾಯಂಕಾಲ ಮನೆಗೆ ಬರುವ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲವನ್ನು ಕೊಡೋದು ತುಂಬ ಮುಖ್ಯವಾಗಿರುತ್ತೆ. ನಾವು ಅರಿಶಿನ ಕುಂಕುಮ ಹಾಗೆ ತಾಂಬೂಲನ ಕೊಡೋಕ್ಕೆ ಯುನಿಕ್ ಆಗಿರ್ತಕ್ಕಂಥ ಬ್ಲೌಸ್ ಪೀಸಿಂದ ಒಂದು ಪೌಚನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಬ್ಲೌಸ್ ಪೀಸನ್ನು ತಗೊಂಡು ಅದನ್ನು ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡ ನಂತರ ಇದನ್ನು ಅರ್ಧಕ್ಕೆ ಮಡ್ಚ್ಕೋಬೇಕು. ಇದು ಸ್ಕ್ವೇರ್ ಟೈಪಲ್ಲಿ ಬರೋ ಥರ ಇದನ್ನು ಸೆಟ್ ಮಾಡಿಕೊಂಡು ನಂತರ ಮಧ್ಯದಿಂದ ಮೇಲಕ್ಕೆ ಮಡಚ್ಕೊಂಡು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬ್ಲೌಸ್ ಪೀಸನ್ನು ಮಡಚ್ಕೊಂಡು ಇವಾಗ ಸೆಂಟ್ರಲ್ಲಿರೋದನ್ನು ಮೇಲಕ್ಕೆ ಮಡಚ್ಕೊಂಡು ಮೇಲೆಯಿಂದ ಕೆಳಗಡೆ ಇದು ಮಡಚ್ಕೊಂಡ್ರೆ ಸಾಕು, ಪೌಚ್ ರೆಡಿ ಆಗುತ್ತೆ. ಇವಾಗ ನೀಟಾಗಿ ನೋಡ್ಕೊಳ್ಳಿ, ತುಂಬ ಈಸಿ ಇದೆ. ಒಂದು ನಿಮಿಷದಲ್ಲಿ ಇದನ್ನು ಮಡಚ್ಕೋಬಹುದು. ಈ ರೀತಿ ಮಡಚ್ಕೊಂಡ್ರೆ ಸೂಪರಾಗಿರ್ತಕ್ಕಂಥ ಬ್ಲೌಸ್ ಪೀಸಿಂದ ಪೌಚು ರೆಡಿ ಮಾಡ್ಕೋಬಹುದು. ನಂತರ ನಾವು ಕೊಡ್ತಕ್ಕಂಥ ತಾಂಬೂಲವನ್ನು ಬ್ಲೌಸ್ ಪೀಸ್ ಒಳಗಡೆನೇ ಇಟ್ಟು ಅದಕ್ಕೆ ಒಂದು ಡಬಲ್ ಸೈಡ್ ಟೇಪನ್ನು ಹಾಕಿದ್ರೆ ಒಳಗಡೆ ಇಟ್ಟಿರ್ತಕ್ಕಂಥ ತಾಂಬೂಲ ಹಾಗೆ ಬಳೆ, ಬಾಳೆಹಣ್ಣು ಯಾವುದಾದ್ರೂ ಇಟ್ಕೋಬಹುದು. ಅದು ಬೀಳೋ ಚಾನ್ಸೇ ಇರೋದಿಲ್ಲ. ಮೇಲೆ ಒಂದು ಹೂವನ್ನು ಸಹ ಅಂಟಿಸಿದ್ರೆ ನೋಡೋದಕ್ಕೂ ತುಂಬ ಸುಂದರವಾಗಿರುತ್ತೆ. ನಮಗೆ ಎಷ್ಟು ಮುತ್ತೈದೆಯರು ಬರ್ತಾರೋ ಅಷ್ಟು ಬ್ಲೌಸ್ ಪೀಸುಗಳನ್ನು ಈ ರೀತಿ ರೆಡಿ ಮಾಡ್ಕೋಬಹುದು. ನೋಡಿ, ಎಷ್ಟು ಈಸಿಯಾಗಿ ರೆಡಿ ಮಾಡ್ಕೋಬಹುದು. ಒಳಗಡೆ ಈ ರೀತಿ ತಾಂಬೂಲವನ್ನೆಲ್ಲ ಇಟ್ಕೋಬಹುದು. ಹಾಗೆ ಬಾಳೆಹಣ್ಣು, ಬಳೆ ಎಲ್ಲನೂ ಸಹ ಇದರಲ್ಲಿ ಸೇರಿಸಿ ಇಟ್ಕೋಬಹುದು. ಇಷ್ಟು ಕ್ವಿಕ್ಕಾಗಿ ಯುನಿಕ್ಕಾಗಿ ರೆಡಿ ಮಾಡ್ಕೋಬಹುದು. ನಾವು ತಾಂಬೂಲ, ಬಳೆ ಎಲ್ಲ ಒಂದೊಂದಾಗಿ ನೀಡೋದ್ರಲ್ಲಿ ಮರ್ತೋಗ್ಬಿಡ್ತಾ ಇರ್ತೀವಿ. ಒಂದೊಂದು ಸತಿ ಬಳೆ ಕೊಡೋದನ್ನು ಸಹ ಈ ರೀತಿ ಎಲ್ಲ ಒಂದೇ ಕಡೆ ಇಟ್ಕೊಂಡ್ರೆ ಆರಾಮಾಗಿ ಬಂದ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಕಳಿಸಬಹುದು. Thank you for watching.